Hi, hello, welcome back to Bajarangi Giri vlogs. ಯಾಕೆ ಕುಮಾರಣ್ಣ ಮಲ್ಕೊಂಬಿಟ್ಟವ್ರ?
ಇವ ನಿನ್ ಮಾವ ಜುಂಜ.
ಕುಮಾರಣ್ಣ ಮಲ್ಕೊಂಬಿಟ್ರ ಥರ ಆ್ಯಕ್ಟ್ ಮಾಡ್ತಾವ್ರೆ. ಇವತ್ತೇನಪ್ಪ ನಮ್ಮ ವ್ಲಾಗಿನ ವಿಶೇಷತೆ ಅಂತಂದ್ರೆ, ಎಲ್ಲ ಒಟ್ಟು ಸೇರಿದೀವಿ. ಅವೆಲ್ಲ ಒಟ್ಟಿಗಿದ್ದಾಗ ಹೆಂಗ್ ಥರ ಇರುತ್ತೆ ಎಂಜಾಯ್ಮೆಂಟು ಅನ್ನೋದನ್ನ ತೋರ್ಸೋಕೆ. ಏನು ಕುಮಾರಣ್ಣ?
ಆಯ್ತು, ಆಮೇಲೆ?
ನನ್ನ ಮಗ ರಿಸಲ್ಟ್ ಬಂದೈತೆ, ಪಾರ್ಟಿ ಇದೆ ಇವತ್ತು.
ಇವತ್ತು ಕುಮಾರಣ್ಣನ ಮಗಂದು ರಿಸಲ್ಟ್ ಬಂದಿದೆ, ಪಾರ್ಟಿ ಇದೆ. ಅಣ್ಣ, ಪಾರ್ಟಿಗೆ ಎಲ್ಲ ಹೋಗೋದು?
ಹಳ್ಳಿ ಮನೆ.
ಹಳ್ಳಿ ಮನೆಗೆ ಹೋಗೋದು. ಹಳ್ಳಿ ಮನೇಲಿ ಹೋಗಿ ಅನ್ನ ಸಾಂಬಾರು ತಿನ್ಕೊಂಡು. ಯಜಮಾನು ಬುಂಡೆ ವರ್ಷ ಕೂದಲೇ ಬರ್ಲಿಲ್ಲ. ಮುಂದ್ಗಡೆ ಅಂತೂ ಬರಕ್ ಚಾನ್ಸ್ ಇಲ್ಲ.
ಇಲ್ಲ, ನಿಲ್ಸು.
10 ರುಪೀಸ್ ಪವನ್.
ಎಲ್ಲ.
ನಾ ಹೇಳ್ರಿ ಸ್ವಾಮಿ.
ಅದನ್ನೇ ಮಾಡ್ತಾರೆ.
ಎಲ್ಲರೂ ಎಲ್ಲಿಗೆ ಹೋಯ್ತಾ ಇದೀವಿ ಇವತ್ತು ಅಂತಂದ್ರೆ, ಮುಂದೆ ಹೋಯ್ತಾ ತೋರಿಸ್ತೀವಿ. ಬೆಳಗ್ಗೆ ಇದ್ರೆ, ಸಂಜೆ ಇದ್ರೆ ಎಲ್ಲಿಗೆ ಅಂತ ಗೊತ್ತಲ್ಲ, ನೀವೇ ಕಮೆಂಟ್ ಹಾಕ್ಬಿಡಿ. ಅಂಕಲ್, ನಿಮ್ಮ ಮಗಂಗೆ ಅಷ್ಟು ಹೋಗಿದ್ದೀರಾ, ಸಿಗರೇಟ್ ಕಮ್ಮಿ ಮಾಡ್ಲಾ ಕಮ್ಮಿ ಮಾಡ್ಲಾ ಅಂತ, ಅವ್ರು ಬಿಡಂಗಿಲ್ಲ.
ಬೈದ್ರು, ಪರ್ಕೆಲ್ ಓಡಿಸ್ಕೊಂಡೆ, ದೋಣಲ್ಲಿ ಓಡಿಸ್ಕೊಂಡೆ, ಕಾಲಲ್ಲಿ ಓಡಿಸ್ಕೊಂಡೆ.
ಹಚ್ತಾನೆ ಇರೋದೆ, ಊದ್ತಾನೆ ಇರೋದೆ, ಸೇತ್ಕೋತಾನೆ ಇರೋದು. ಈ ಯಜಮಾನು ಬೆಳಿಗ್ಗೆ ಮನೇಲೂ ಒಂದು ಟ್ರಿಪ್ ತಿನ್ನೋದು ಟಿಫನು, ಇಲ್ಲೂ ಒಂದು ಟ್ರಿಪ್ ಟಿಫನ್ ಬರೋದು, ಎರಡೆರಡು ಟ್ರಿಪ್ ಟಿಫನ್ ಮಾಡ್ಕೊಳ್ಳೋದು. ಚೆನ್ನಾಗಿ ತಿಂತಾನೇ ಇರೋದು. ಕುಡೀರಿ, ಚೆನ್ನಾಗಿ ಕುಡೀರಿ ಅಂತಾರಲ್ಲ ಹಂಗೆ. ನೀವು ಮಾಡಿದ್ರಾ ಬಳಮಂಟಪ್ಪನವ್ರೆ?
ಯಾವ್ದು ಬೇಕು?
ನೀವು ಮಾಡಿದ್ರಾ?
ಏ, ನನ್ನ ಹೆಂಡತಿ ಅಡಿಗೆ ಮಾಡ್ತಾಳಲ್ಲ, ಬೆಳಗ್ಗೆ ಟಿಫನ್ ಆಯ್ತು 8 ಗಂಟೆ.
ನೋಡಿ, ನೀವು ಮನೇಲಿ ತಿನ್ಬೇಡ ಅದ್ ತಿನ್ಬೇಡ ಅಂತ ಹೇಳಿ ಕಳಿಸ್ತೀರ, ಇಲ್ಲಿ ಬಂದು ಹೊರಗಡೆ ಏನ್ ಬೇಕೆಲ್ಲ ತಿನ್ನೋದೆ.
ಶುಗರ್ ಇದೆ.
ಹಾ, ಹೇಳ ಹಂಗೆ ನೀನೆ.
ಶುಗರ್ ಇದೆ.
ಏನ್ ಹೇಳಿದ್ರು ಕೇಳಲ್ಲ. ಇವೆಲ್ಲ ಹೊರಗಡೆ ಬರೋದು, ತಿನ್ನೋದು, ಜಂಕ್ ಫುಡ್ಗಳು.
ಬೆಳಗ್ಗೆ ನಾನು ಜಿಮ್ಗೆ ಹೋಗ್ತೀನಿ ಅಂತ ಬೇರೆ.
ಜಿಮ್ಮಿಗೆ ಬೇರೆ ಹೋಯ್ತಾರಂತೆ ಬೆಳಗ್ಗೆನೆ ಎದ್ದಿ. ಅಣ್ಣ, ನೀನ್ ಸ್ವೀಟ್ ತಿಂತಾ ಇದೆಯಲ್ಲ, ನಿಂಗೇನಿಲ್ಲ?
ನಂಗೆ ಶುಗರ್ ಇದೆ.
ಆದ್ರೂ ತಿನ್ನೋದೆ.
ನಾವು ತಿನ್ನೋದು, ನಾವೇನು ಬಿಡಲ್ಲ.
ಏನ್ ಬಿಡಲ್ಲ?
ಇಲ್ಲಿ ಹೆಗ್ಣ ಎಲ್ಲ ತಿಂತೀವಿ.
ಆಹಾ, ಪರಮ ಜ್ಞಾನಿ ಕಣಯ್ಯ ನೀನ್. ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ಇಲ್ಲಿ ಹೆಗಣ ಇಲ್ಲ, ಅಯ್ಯೋ.
ಅದು ರೆಕಾರ್ಡ್ ಮಾಡ್ಬಿಟ್ಟಾ?
ಹ್ಮ್. ಏನೋ ನನ್ನ ಬಗ್ಗೆ ಭಾರಿ ಮಾತಾಡ್ತಾ ಇದ್ರು ಇಬ್ರು. ಫೋನ್ ಎತ್ತಿಡ್ಗೂ ಇಬ್ರದ್ದು ಸೌಂಡೇ ಇಲ್ಲ, ಕುಮಾರಣ್ಣಂದು ಯಜಮಾನ್ ಇಬ್ಬರದು.
ನಾವೇ ಆಡ್ತಲಿಲ್ಲ ಅಣ್ಣ. ಏನ್ JCBಗೆಲ್ಲ ಅಲ್ಲಿ ನೋಡೋಣ, ಹೆಂಗ್ ಕೂಲಿಂಗ್ ಹೊಡ್ಕೊಂಡು ಅವನು ಯಾರು.
ಹೆಂಗೆ ನಾವು?
ಯಾರೋ ಮಿನಿ ಬಸ್ ಓಡಿಸ್ತಿದ್ದಾನೆ ಕಣಣ್ಣ ಅವನು.
ಮಿನಿ ಬಸ್ ಓಡಿಸ್ತಿದ್ದವನು.
ಸುತ್ತಮುತ್ತ ಟಿಂಟಲ್ ಹೊಡ್ಸ್ಕೊಂಡು ಅವನು ಇನ್ನಪ್ಪ ಏನಾಗ್ತದೆ, ಬಕೆಟ್ ಹೊಡ್ಸೋದು ಕಾಣಿಸೋದು ಬೇಡವಾ?
ನಮ್ ಕುಮಾರಣ್ಣ ಇದ್ರಂತೂ ಹೆವಿ ಜಾಲಿ.
ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ. ಆಡ್ಕೊಳ್ಳೋದು ಎಲ್ಲಾರ್ನು.
ನಂಬರ್ ಕಳಿಸ್ತೀನಿ.
ಯಜಮಾನ್ ತಲೆ ನೋಡ್ರಿ, ಏನ್ ಅನ್ಸುತ್ತಣ್ಣ ನಿಂಗೆ?
ನನ್ನ ನ್ಯಾಚುರಲ್ ಗುಂಡು ಕಣಲೇ. ನಿಂದು ಉದ್ರೋಗೈತೆ ಅರ್ಧ ಎಕರೆ ನೋಡ್ಕೊಳಪ್ಪ.
ನಂದು ಮಸ್ತಾಗಿದೆ.
ಇಲ್ಲಿ ನೋಡ್ದಣ್ಣ, ಇವ್ನ್ ರೇಗ್ತಾರದು ಎಲ್ಲಿದ್ಯಾ?
ಓ ಅಣ್ಣಯ್ಯ ಬರ್ಲಿಲ್ಲ ತಗ, ಮಧ್ಯಾಹ್ನ ಮೇಲೆ ಬರ್ತೀನಿ ಅಳ್ಳಾಡ್ಸ್ಕೊಂಡು ಅಂತ ಅವ್ರದ್ದು ಡಿಂಗ್ ಡಿಂಗ್ ಅಂತ.
ಬ್ಲಾಗ್ ಸಿಗ್ತದೆ ಅಂದ್ಬಿಟ್ಟು ಇಷ್ಟ ಬಂದಿದ್ದೆಲ್ಲ ವಿಡಿಯೋ ಮಾಡ್ಕೊಂಡು ಹಾಕ್ತಾನೆ.
ಇಲ್ಲಿಗೆ ಬಂದು ರೀಚ್ ಆದ. ಎಲ್ಲಿಗೆ ಬಂದಿದ್ವಿ ಅಂದ್ರೆ ಬಾಡಿ ಬಿಲ್ಡಿಂಗ್ ಬಂದು.
ಅಲ್ಲಿ ಕದಿಯಕ್ ಬಂದಿದ್ದೀರ ನಾವು, ಬರೀ ಕದಿಯಕ್ಕೆ ಬರ್ತೀರ ನನ್ನ ಮಕ್ಳು. ಅಲ್ಲಿರೋದು ಕದಿ ಕದ್ದಿ ಕದ್ದಿ ಆ ತೋಟದಲ್ಲೆಲ್ಲ ಮಾಡ್ತಾರೆ.
ಬಾಡಿ ಬಿಲ್ಡಿಂಗ್ ಬರೋದು, ಅದು ಇದು ಎತ್ಕೊಂಡು ಎತ್ಕೊಂಡು ಹೋಯ್ತಾ ಇರೋದು.
ನೋಡೋಣ, ಕದಿಯಕ್ ಹೋಯ್ತಾರ ಫಸ್ಟ್ ಇವನು.
ಇವನಂತೂ ಬರಂಗೆ ಇಲ್ಲ ಒಟ್ನೆಲ್ಲ. ತಾತನ ಕೈಲಿ ಯಾವಾಗ ಕೆರೆದಾಗ ಹಾಕಿಸ್ಕೊಂತಾನೋ ಗೊತ್ತಿಲ್ಲ.
ಏ, ಅವು ನಮ್ಮ ಹತ್ರ ಗುಡ್ಡೆ ಲೆಕ್ಕಲ್ಲ ಮರ್ಯಾ.
ಕುಮಾರಣ್ಣ ನೋಡು, ಜೋರ ಕಿರ್ಚಿ ಬಂಬಿಡ್ಲಿ ಅಂತ ಮಾಡ್ತಾ ಇರೋದು.
ಏ ತಿಲ್ಕಾಕಾರ, ಹೋಗು ಹೋಗು.
ಹೋಗು ಹೋಗು, ಚಿಲ್ಕಾಕ ಚಿಲ್ಕಾಕವ್ರು, ಹೋಗು ಹೋಗು.
ಯಾವ ಚೀಲ ಬೇಕಾದ್ರೆ ತಂದು ಕೊಡ್ತೀನಿ ಬಾರ ಮರ್ಯಾ.
ಏನ್ ಏನ್ ಏನಣ್ಣ?
ಪ್ಯೂರ್ ನಾಟಿ ಕೋಳಿನ ಏನು?
ನಾಟಿ ಕೋಳಿ ಬೇರೆ ಕೇಳ್ತಾವ್ರೆ.
ಆ ಕೋಳಿ ಹೆಂಗ?
ಯಾವ್ದ ಅದು ನಾಟಿ ಕೋಳಿ?
ಲೇ, ಪ್ಯೂರ್ ಇರ್ಬೇಕು, ಮಾಮೂಲಿ ನಾಟಿ ಕೋಳಿ ಬೇಕು. ಇವ್ ನಾತ ಬಿಟ್ಟಿದ್ದೀನಿ, ಅದು ಬೇಡ.
ಕುಮಾರಣ್ಣವ್ರು ತಗೊಂಡೋಗ್ಬಿಟ್ಟವ್ರು ಒಂದ್ ಕೋಳಿ.
ಅಣ್ಣ, ಇಡೀ ಊರ್ನೇ ಮೇಯ್ಕ ಬರ್ತದ ಅಣ್ಣ ಅದು. ಹಲೋ.
ಕಂಟೆಂಟ್ಗೆ ಸರಿಯಾಗಿ ಸಿಗ್ತೇ ಬಿಡಪ್ಪ ನೀನಂತೂ.
ಸಿಕ್ದೆ.
ಕೇಳ್ತೀನಿ.
ಈಗ ನನಗೆ ಯಾಕೆ ಭಯ್ಯ?
ಯಜಮಾನಿಗೆ ಯಾಕ್ರಿ?
ನನಗೆ ಹಾಕಿ.
ಹಾಕಿ,
ಅವ್ರೇನೋ ಡ್ರೈವರ್ಗೆ ಹಾಕ್ಬೇಕಂತ
ಯಜಮಾನ್ಗೆ ಹಾಕ್ರಿ. ಹೆಂಗ?
ಮೀಸೆ ಮೀಸೆ, ನಾಟಿ ಕೋಳಿ ಹೆಂಗ?
ಬಡ ಅನ್ನು.
ಪ್ಯೂರ್ ನಾಟಿ ಕೋಳಿನ?
ನಾವು ಮೀಸೆ ಏನ್ ಬಿಡು, ಬಡ ಅನ್ನೋಣ.
ಅಣ್ಣ, ನಾಟಿ ಕೋಳಿ ಹೆಂಗಣ್ಣ? ನಾಟಿ ಕೋಳಿ ಹೆಂಗ?
ನಮ್ ಕೋಳಿ ಸ್ಟೋರಿ ಹೇಳ್ತಾರೆ, ಕೇಳೋಣ, ಹೇಳೋಣ.
ಗಾಡಿ ಡೆಲಿವರಿ ಆಗಿದೆ.
ಯಾವ ಕೋಳಿ ಅಂತೆಲ್ಲ ಕೇಳಕ್ ಹೋಗ್ಬಿಡಿ.
ಅಣ್ಣ, ನಾಲ್ಕು ಕೋಳಿ ತಿನ್ಬಾರ್ದ ನನ್ನ ಮಗ ಬಿಟ್ಕೊಂಡಿದ್ದ. ಮೂರು ಕೋಳಿನ ನನ್ನ ಗುಮ್ಮಿ ತಿನ್ಕೋತು. ಒಂದ್ ಕೋಳಿ ತಿನ್ಕೊಬಿಡ್ತದಲ್ಲ ಅಂದ್ಬಿಟ್ಟು ತಗೊಂಡು ಊರಿಗೆ ಬಿಟ್ಟಿದ್ದೀನಿ ಅಣ್ಣ.
ಒಂದ್ ಕೋಳಿನ?
ಒಂದೇ ಒಂದ್ ಕೋಳಿನ.
ಯಾವ ಕೋಳಿ ಅದು?
ಅದು ಮಾಮೂಲಿ ನಾಟಿ ಕೋಳಿ ಲೆಕ್ಕನೇ ಇರೋದದು.
ಆಯ್ತು, ಆಮೇಲೆ?
ಹೆಂಗೆ ಅಂದ್ರಣ್ಣ, ಯಾವ ನಾಯಿಗೂ ಎದುರಲ್ತು, ಏನ್ಕೂ ಎದುರಲ್ತಣ್ಣ. ಸಿಂಗಲ್ ಆರ್ಮಿ ಇಡೀ ಊರನ್ನೇ ಓಡಾಡ್ಕೊ ಬರ್ತದಣ್ಣ. ಯಾರ ಮನೆಗೂ ಸೇರಲ್ತು. ಬೆಳಗ್ಗೆ ಮನೆ ಬಿಟ್ರೆ ರಾತ್ರಿಗೆ ಮನೆಗೆ ಬರೋದು. ನಾ ಮನೇಲಿ ಅದು ಮನೆಗೆ ಬಂದ್ಮೇಲೆ ಗೊತ್ತಾಗೋದು ಅದು ಮನೆಗೆ ಬರ್ತದೆ ಅಂತ.
ಯಾರ ಹಿಡ್ಕೊ ಕುಯ್ಕೊಬಿಟ್ರೆ?
ಯಾರು ಇಡೀ ಮುಟ್ಟಲ್ರಣ, ಸಿಕ್ಕುವಲ್ತು ಪುರ್ನಾರ್ ಬಿಡ್ತದೆ.
ಬಜಾರಿ ಕೋಳಿ ಅದು ಯಾವ್ದು?
ನಮ್ಮ ನಮ್ಮ ಇವರು ನಮ್ಮ ಯಜಮಾನ್ತಾರ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ.
ಕೇರಳ ಹೇಳ್ತೀಯ? ನಾನೇ ಕೇರಳ ಹೋಗಿ ಮೇಯೋದಕ್ಕೆ ಬರಲ್ಲ.
ನಮ್ಮ ಗಾಡಿಗೆ ಸೈಡ್ ಇಂಜಿನ್ ಏರ್ಸ್ತಾರೆ ಯಜಮಾನ್ ಗಾಡಿಗೆ. ಮೊನ್ನೆ ನಮ್ಮ ಗಾಡಿಗೆ ಏರ್ಸಿದ್ರು. ಈ ಥರ ಏರ್ಸ್ಬಿಡೋದು. ತುಂಬಾ ರಿಸ್ಕ್ ಇರುತ್ತೆ ಇವೆಲ್ಲ ಹಚ್ಬೇಕಾರೆ. ಆರ ಹಾಕುರ್ಲ ಅಣ್ಣ, ಆರ ಹಾಕುರ್ಲ ಅನ್ನು.
ಏ ಗಡಪರೆ ಗಡಪರೆ ತಗೊಳ್ರಿ.
ಮಾಡ್ತೀಯ?
ನಮ್ಮ ರಾಜು ನೈಟು ಇಲ್ಲೇ ಬಂದು ಮಲಗಿದ್ದು ಪಾಪ ಅಂತಂತ ಇದು ಮಾಡ್ತಿದ್ದ. ಬೆಳಗ್ಗೆ ಬಂದು ಅದಕ್ಕೆ ಚಿತ್ರಾನ್ನ ತಗೊಂಬಂದು ಕೊಟ್ಟಿದ್ದೀನಿ, ತಿಂತಾವನೆ. ನೀವು ತಿನ್ನಿ ಬೋಂಡ ಮಚ.
ನಾಷ್ಟ ಮಾಡ್ದ ಮಚ್ಚ?
ಮಾಡಿದೆ ಕಣೋ, ನೀನು ಮಾಡ್ದ?
ತಂದ್ಕೊಂಡಿಲ್ಲ, ಮಾಡ್ತಾ ಇದೀವಿ ಮಚ್ಚ.
ಹ್ಞೂ, ಮಾಡು. ಏನು ಚಡ್ಡಿ 500 ರೂಪಾಯಿ ನೋಟ್ ಥರ ಕಾಣ್ತದೆ, ಕಲ್ಲರ್ ಹೆಂಗಿರತ್ತಾ?
ಇಲ್ಲ, 500 ರೂಪಾಯಿ ಹೊಲ್ಸೋದು ಮಚ್ಚ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ದುಡ್ಡಿನ ಮನ್ಸ. ಕುಡೀರಿ, ಚೆನ್ನಾಗಿ ಕುಡೀರಿ. ಫಾಸ್ಟರ್ಸ್ ಇಳಿದು ಬಿಟ್ಟಿದ್ಯಾ ರಾಜು?
ಏಯ್, ಕಸ್ಟಮರ್ ನಾನಲ್ಲ.
ಕಸ್ಟಮರಾ?
ಮೊನ್ನೆ ಕಸ್ಟಮರ್ ಎಣ್ಣೆ ಎಲ್ಲ ಸೀಸು.
ಇನ್ನೇನು ನಿನಗೆ?
ಓ, ನಿಂದೇನ್ ಆಗ್ಲೇ ಇಲ್ವಾ?
ಎಲ್ಲಿಂದ ಬಂದಿರೋದು? ಯಾರ ಯಜಮಾನ್ ಬಂದಿರೋದು?
ಬ್ಯಾಚುಲರ್.
ಇಲ್ಲಿ ಬ್ಯಾಚುಲರು. ಇದನ್ನೇನೋ ಮಾಡಿಸ್ತಾ ಇರೋದು?
ಬ್ಯಾಚುಲರ್ ಮಾ.
ಎಲ್ಲಿ ಬಂದಿರೋ? ಕರ್ನೂಲಲ್ಲಿ. ತಲೆಗೆ ಅದೇನೋ ಕ್ರೀಮ್ ಹಾಕೋರ್ ಬಂದವ್ರಂತೆ, ಕೂದಲು ಬರುತ್ತೆ ಅನ್ಬಿಟ್ಟು ಅದಕ್ಕೆ ವ್ಯವಸ್ಥೆ ಮಾಡ್ತಾವ್ರೆ.
ಆ ವ್ಯವಸ್ಥೆ ನನ್ನ ತಮ್ಮಂಗೋಸ್ಕರ ಗಿರೀಶ್ ಕುಮಾರ್ಗೆ ಮಾಡುತ್ತಿದ್ದೇನೆ.
ಮಾಡ್ತಾರೆ.
ಅರ್ಧ ಮಾರ್ಕೊಂಬಿಟ್ಟವನ ಎಕರೆನ, ಅದರಿಂದ ಮಾಡ್ತೀನಿ.
ಯಜಮಾನ್ ಏನ್ ಫುಲ್ ಆಗಿದ್ಯಾ ಕಮೆಂಟ್ ಮಾಡಿ, ಕುಮಾರಣ್ಣಂದೇನ್ ಫುಲ್ ಆಗಿದ್ಯಾ ಕಮೆಂಟ್ ಮಾಡಿ.
ಹೋಗೈತೆ, ಹೋದ್ರು ಪರವಾಗಿಲ್ಲ, ನಾನು ಮಾಡ್ಸಲ್ಲ. ನಮ್ಮ ಯಜಮಾನ್ ಫಸ್ಟ್ ಟ್ರಯಲ್ ತೋರಿಸ್ಬಿಟ್ಟು ಆಮೇಲೆ ಮಾಡೋದು ನಾವು.
ನೋಡು, ಇವನೇ ದಾಂಡ್ಲಿ ಆಗಿದೆ ಹಿಂಗೆ ನಿಂದು ಮಾಡಿಸ್ತೀನಿ, ಗಿರೀಶ್ ಕುಮಾರ್ಗೆ ಮಾಡಿಸ್ತೀನಿ.
ಮಾಡಿಸಿ ಮಾಡಿಸಿ. ಒಳಗಡೆ ಕೆಲಸ ಮಾಡ್ತಾವ್ರೆ ಇವರಲ್ಲಿ. ಮೂರು ಜನ ಕುತ್ಕೊಂಡು ಅಲ್ಟ ಹೊಡಿತಾವ್ರೆ. ನಾನು ಜೊತೆಗೆ ಸೇರ್ಕೊಂಡು ಅಲ್ಟ ಹೊಡಿತಾ ಇದ್ದೀನಿ.
You don't call me please.
ನೋಡಿ, ಆಲ್ ಟ್ರ್ಯಾಕ್ ಎಲ್ಲ ಹೆಂಗ್ ಕಂಪ್ಲೀಟ್ ಆಗಿದೆ.
ನೀನು ಕಾಲ್ ಮಾಡು.
ನಮ್ಮ ಯೋಗೇಶ್ ಅಣ್ಣವರು ಜಿಮ್ಗೆ ಹೋಗ್ಬಿಟ್ಟು ಬರ್ತಾವ್ರೆ ಬೆಳಗ್ಗೆನೆ, ರೆಡ್ಡಿ ಅಣ್ಣನ ನೋಡ್ಕೊಂಡು.
ಯಾವ ಜಿಮ್ಗೆ ಹೋಗಿದೆ ಗುರು?
ಫುಲ್ ಫಿಟ್ಟಿಂಗ್ ಆಗಿದೆ ಅಲ್ಲ ಅದಕ್ಕೆ.
ಜಿಮ್ಗ, ಡೇ ಜಿಮ್ಗ? ನಿಜ ಹೇಳು.
ಯಜಮಾನ್ ಕೇಳ್ತಾವ್ರ ಕ್ವಶನ್, ಯಾವ ಜಿಮ್ಗೆ ಅಂತ.
ನೈಟ್ ಜಿಮ್ಮ, ಡೇ ಜಿಮ್ಮ?
ಮದ್ಯದ ಜಿಮ್ಮು. ಇದೇನು ಟೂ ಬಾಕ್ಸ್ ಕಂಡಿದ್ಯಾ ಇಲ್ಲಿ?
ತೊಲೆ ಕಣೋ, ತೊಲೆ.
ತೋಳಲ್ಲ ಕಡೆ, ಇದು ತೊಲೆ ಅಂತ.
ಎಲ್ಲೋಗಿದೆ ಗುರು? ಒಂದ್ ವಾರದಿಂದ ಕಾಣಿಸ್ತಾ ಇಲ್ಲ, ಯಾಕೆ?
ಬರೀ ಕೆಟ್ಟ ಮಾತು. ಊಟಕ್ಕೆ ಹೋಗೋಣ ಅಂತ ಹೋಯ್ತಿದ್ದು. ಊಟಕ್ಕೆ ಹೋಗೋಣ ಮತ್ತೆ ಏನಣ್ಣ? ಊಟಕ್ಕೆ ಹೋಗೋಣ ಅಂತ ಹೋಯ್ತಿದ್ದು. ನಮ್ಮೊಂದು ಕಾರು ಬೀಗ ಹಾಕೊಂಡು ಹೋಗ್ಬಿಟ್ಟವನೆ, ಅವನು ಹೊಲ್ಟೋಗ್ಬಿಟ್ಟವನೆ. ಅದಕ್ಕೆ ಬ್ರೀಜ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೀಜ ರೆಡಿ ಮಾಡಿದ್ದೀವಿ. ಬೀಜ ಏನೋ ಸಾಮಗ್ರಿಗಳೆಲ್ಲ ಇದಾವೆ ಒಳಗಡೆ. ಮಾಡ ಹತ್ತಣ. ಇವಾಗ ಊಟಕ್ಕೆ ಅಂತ ಹೊರಟಿದೀವಿ ಸ್ನೇಹಿತರೆ. ಸೇಮ್ ಉಪ್ಸಾರು ಮುದ್ದೆ, ನಾಟಿ ಕೋಳಿ ಎಲ್ಲ ಇಲ್ಲ ಇವತ್ತು. ಯಾವ ಸೋಮವಾರ, ನಾಟಿ ಕೋಳಿ ಎಲ್ಲ ಇಲ್ಲ. ಉಪ್ಸಾರು ಮುದ್ದೆಗೆ ಹೋಯ್ತಾ ಇದೀವಿ. ರಾಜು ಎಲ್ಲ ನೀವು ಮುಂಜಿ ಕಾಟ್ರ ಹಂಗ ನೋಡಿ, ಅವನು ತಮಿಳ್ನಾಡು ನಮ್ಮ ಮಚ್ಚ.
ಅಲ್ಲ, ನೀನು ಅಷ್ಟೊತ್ತಿಂದ ಮಾಡ್ತಾನೆ ಒಂದ್ಸತಿ ಹಾಕ್ಲಿಲ್ಲ, ಮತ್ತೆ ಯಾವಾಗ ಹಾಕೋದು?
ನಾಳೆ.
ಯೂಟ್ಯೂಬಲ್ಲಿ ಅಣ್ಣ ಇದು.
ಇವಾಗಲ್ಲ ಅಣ್ಣ, ಅದು ಸಾಯಂಕಾಲ ಮನೆಗೆ ಹೋಗಿ ನೈಟ್ ಕುತ್ಕೊಂಡು ಶೃಂಗಾರ ಬಂಗಾರ
ಮಾಡಿ ನಾಳೆ ಸಂಜೆ 6 ಗಂಟೆಗೆ ಹಾಕೋದು.
8 ಗಂಟೆಲ್ಲ ಹೊಡೋದು. ನಾಳೆ ಬೆಳಗ್ಗೆ ನಾನು
ಹಂಗ ನಮ್ ಬೀಜ ಬರೋದು ನಾಳೆನಾ?
ಹಾ ಹಾ. ನಾಳೆ ಬರೋದು. ಏನ್ ಬರೋದಣ್ಣ?
ಬೀಜ.
ನಿಮ್ ಬೀಜ ಬರೋದು ನಾಳೆ. ಸೇಮ್ ಊಟಕ್ಕೆ, ಅದೇ ಊಟಕ್ಕೆ ಕರ್ಕೊಯ್ತಾ ಇದೀವಿ ಕುಮಾರಣ್ಣ ಮತ್ತೆ ರಾಜಂಗ್ ಉಪ್ಸಾರು ತಿನ್ಸೋಣ ಅಂದ್ಬಿಟ್ಟು ಉಪ್ಸಾರು ಮುದ್ದೆ.
ಏನ್ ನಾನು ಕುಮಾರಣ್ಣ ತಿಂದೇ ಇಲ್ಲ.
ನಮ್ಮ ಮನೇಲಿ ಮಾಡಿದ್ರು ತುಪ್ಪು ಸಾಕ್ಬಿಡ್ತೀನಿ ಹೇಳು.
ಉಪ್ಸಾರು ಮುದ್ದೆನ?
ಮಧ್ಯಾಹ್ನ ಮೀನ್ ಹೆಸರು ಮಾಡ್ಸಿದ್ದೀನಿ ಅಣ್ಣ.
ಏನಣ್ಣ?
ಮೀನುಳಿನ ಚೆನ್ನಾಗ್ ಮಾಡ್ಬೇಕು ತಾನೆ?
ಹಾ.
ಅದೇನ ಕೈ ಕೈ ಬಂದ್ಬಿಡ್ತು.
ಅಕ್ಕ ನೋಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಹೆಂಗ್ ಹೇಳ್ತಾರೆ ನಿಮ್ಮ ಯಜಮಾನ್ರು, ಹಂಗ ಹೇಳೋಣ.
ನೋಡ್ಕೊಳ್ಳಿ. ಏ, ಅದು ತಿನ್ನಕ್ಕೆ ಆಗ್ಲಿಲ್ಲ ಅಣ್ಣ. ಹೊಟ್ಟೆ ಮೊನ್ನೆ ಒನ್ ಅವರ್ ಮಲಗ್ಬಿಟ್ಟಿದ್ದೆ, ಎದ್ದೆ, ಹೊಟ್ಟೆ ಹಸ್ಬಿಟ್ಟಿತ್ತು. ಅನ್ನ ಹಾಕೊಂಡ್ರೆ ಕೈ ಕೈ ಹೊಡ್ಬಿಡ್ತು. ತಟ್ಟೆ ತಗೊಂಡ್ ಮಡಗ್ಬಿಟ್ಟು ಎದ್ದು ಹೋಯ್ತಾ ಇದ್ದೆ. ನನ್ ಪಾಡು ನಾನು ಬಿಟ್ಟಿದ್ರೆ ಎಲ್ಲ ಸೊರಗಿರೋದು.
ನೀನೇ ಅಡಿಗೆ ಮಾಡ್ತಾ ಇದ್ದ?
ನನ್ ಪಾಡು ನಾನು ಆಚೆ ಹೋಗೋಣ ಅಂತ ಹೋಯ್ತಾ ಇದ್ದೆ.
ಆಚೆ ತಿನ್ನೋಣ ಅಂತ.
ಹ್ಮ್, ಆಚೆ ತಿನ್ನಕ್ಕೆ ಅಂತ ಹೋಯ್ತಾ ಇದ್ದೆ. ನಮ್ ಗೌರ ಏನ್ ಮಾಡಿದ್ಲು, ಯಾಕಪ್ಪ ಊಟ ಮಾಡಲ್ಲ ಅಂದ್ಲು. ನಿಮ್ಮ ಅವ್ವನ್ ಒಂದೇ ಗೊತ್ತು ನೀನ್ ತಾಯಿನ ಕೈಯಲ್ಲಿ. ಅವ್ನ್ ಸಾಯ್ಸಾಕ್ಬಿಡ್ತೀನಿ, ನೀ ಅಡಿಗೆ ಮಾಡಿ ನೀನ್ ಅಮ್ಮನ್ ಬತ್ತೇನೆ ನಿನ್ಗೆ ಅನ್ಬಿಟ್ಟು ಹಂಗ್ ಮಾಡ್ದೆ. ಇಳಿದು ಹೊಂಟೋದೆ ಅಣ್ಣ, ಪಾಪ ತಡೆಯಕಂತೆ.
ಇಲ್ಲಾಂದ್ರೆ ಅಂಬ್ರ ಬಿಡ.
ರಾತ್ರಿ ಶುರು ಮಾಡ್ಕೊಬಿಡೋಣ, ನಾನು ಇನ್ಮೇಲೆ ಅಡಿಗೆ ಮಾಡಲ್ಲ, ನೀನ್ ಹೆಂಡ್ರ ಕಲೆ ಮಾಡಿಸ್ಕೊ. ಹ್ಮ್, ನಿನ್ ಹೆಂಡ್ರ ಕಲೆ ಮಾಡಿಸ್ಕೊ ಅಂತಾಳೆ ಇವಾಗ ರಾತ್ರಿ. ನೀನ್ ಮಾಡ್ಬೇಡ ಹೋಗು ಅಂದೆ ನಾನು.
ನಿನ್ ಮಗ್ಳು ಮಾಡಿದ್ದಿದ್ದಾ?
ಇಲ್ಲ, ನಮ್ಮತ್ತೆ.
ನಿಮ್ಮ ಅತ್ತೆನಾ?
ರೆಕಾರ್ಡ್ ಆಗುತ್ತೆ ಅಣ್ಣ, ನನ್ ಮಗ ಹಂಗೆ ಹಾಕ್ಬಿಡ್ತಾನೆ.
ಯಾರು?
ಇರ್ಲಿ ಇರ್ಲಿ ಬಿಡಣ್ಣ. ಅವೆಲ್ಲ ಕಂಟೆಂಟು.
ಹಂಗೆ ಹಾಕ್ತಾನೆ ಇವಾಗ.
ತಡಿ ಬೀಜ ಫೋನ್ ಹಾಕ್ಬಿಡ್ತೀನಿ.
ಸೀರಿಯಸ್.
ಹಾಕೊಳ್ಳಿ ಬಿಡು, ನನ್ಗೇನು ನಂದೇನಿದ್ದಿಲ್ಲ. ಆಮೇಲೆ ಹೋದೆ ನನ್ ಪಾಡ್ ನಾನು.
ಆಯ್ತು. ಹಾ, ಕೇಳ್ಕೊಳ್ಳಿ ಸ್ನೇಹಿತರೆ, ನಮ್ಮ ಕುಮಾರಣ್ಣ ಮ್ಯಾಟ್ರ್. ಹಾ, ಹೇಳೋಣ.
ಹಂಗೆ ಹಾಕ್ತಾನೆ ಅವನು.
ಫೋನ್ ಬರ್ತೈತೆ ಒಲಿ.
ಬೇಡ ಬೇಡ.
ಪರವಾಗಿಲ್ಲ, ನಿನ್ಗೆ ಮ್ಯಾಟ್ರ್ is important.
ಬಿಡು ನೀನ್.
Content important.
ಏನು ಹೇಳ್ತಿದ್ರಿ?
ಊಟದ ಜಾಗ ಸ್ಪಾಟ್.
ಅಲ್ಲ, ಅದಲ್ಲ ಅಣ್ಣ, ನಿಮ್ಮ ಮಗ ಏನ್ ಹೇಳ್ತಾನಣ್ಣ?
ಏ, ಹೇಳಣ್ಣ.
ಹಾ, ನಮ್ಮ ಮೈಕ್ಲೆಲ್ಲ ನೀನ್ ಕಿಡ್ನಾಪ್ ಮಾಡ್ಬಿಡ್ತೀವಿ ಅಂತ ಹೇಳದ್ವಂತ.
ನಿನ್ ಮಗನ್ಗೆ.
ನನ್ನ ಮಗಳು, ನನ್ನ ಮಗನಿಗೆ, ದೊಡ್ಡವನಿಗೆ, ಚಿಕ್ಕ ಇವನು ಚಂದನ್ ಗೌಡನ್ಗೆ. ಅವ್ರೇನಂತ ಗೊತ್ತಾ, ನನ್ನ ಎತ್ಕೋದ್ರೆ ನಮ್ಮಪ್ಪ ಏನು ಕೊಡಲ್ಲ, ಎತ್ಕೊಡೋದ್ರು ಎತ್ಕೊಂಡೋರಿ ಅಂತಾರೆ. ನಮ್ ಗುಮ್ಮಿನವ್ರ ಎತ್ಕೊಂಡೋರಿ.
ಗುಮ್ಮಿ ಅಂದ್ರೆ?
ನಾಯಿ ಮರಿ.
ನಾಯಿ ಮರಿನ. 50 ಅಲ್ದಾರ ಒಂದ್ ಲಕ್ಷ ಬೇಕಾದ್ರೆ ಕಾಸು ಹಾಕ್ಬಿಟ್ಟು ನಾಯಿ ಮರಿ ಎತ್ಕೊಬತ್ತಾನೆ ಬೇಕಾದ್ರೆ ವಾಪಸ್ಸು ಅಂತ ಹೇಳ್ದಂತೆ.
ಆದ್ರೆ ನಾಯಿ ಮರಿ ಕೊಡೋ ಬೆಲೆ ಮಗನ್ ಕೊಡಲ್ರಿ ನೀವು ಅಂತ.
ಎಲ್ಲ ಅವ್ರವ್ರ ಇದು ಮಾಡ್ಕೊಬಿಟ್ಟವ್ರಣ. ಹಾ, ಮಾತೆತ್ರ ಹಂಗಂತಾರೆ. ಅದನ್ನ ಜಾಸ್ತಿ ಒಂಚೂರು ಇಷ್ಟಪಡ್ತೀನಲ್ಲ.
ಪ್ರೀತಿ ಜಾಸ್ತಿ
ಪ್ರೀತಿ ಜಾಸ್ತಿ, ಅದಕ್ಕೆ ಹಂಗಂತಾರೆ.
ಹಾ, ಹಾ, ಹಾ. ಸರಿ ಸರಿ.
ಇವ್ ನಮ್ ದೊಡ್ಡವ್ರು ಏನಂತ ಗೊತ್ತ, ಎತ್ಕೊಂಡಂಗೆಲ್ಲ ಬಿಟ್ಬಿಡ್ತೀನಿ ಅಂತ ಅಂತಾನೆ. ನೀನ್ ಜಾಸ್ತಿ ಅದ್ ಇದ್ ಮಾಡ್ತೀನಿ ನೀನು ಅಂತ. ಏನೋ ಅಕಸ್ಮಾತ್ ಅದನ್ನೇ ಕಣಕ್ಕೆ ಆಟ ಆಡ್ತಾ ಇರ್ತದಲ್ಲ ಅಣ್ಣ, ಅವಾಗ ಹೇಳ್ತಾರೆ ಐಕ್ಳುಗಳು ಹೆಂಗ್ ಹೇಳ್ತಾರೆ ಗೊತ್ತಾ?
ಅಲ್ಲ, ಲೆಕ್ಕದಲ್ಲಿ
ಓ, ನಿಮ್ಮ ಅಪ್ಪ ಅವನಂತ ಆಟ ಆಡ್ತಾ ಇದ್ಯಾ, ನಿಮ್ಮ ಅಪ್ಪ ಹಾಚ್ಕೊಂಡಿದ್ರು ಮಾಡ್ತೀನಿ ನಿನ್ಗೆ ಅಂತ ಅವು ನಾಯಿಗೆ.
ನಾಯಿಗೆ.
ಹಾ.
ನಿನ್ ಮಗನ್ ಕೇರ್ ಮಾಡ್ತಾ ಇಲ್ಲ, ಮಗ ಆ ಚಿಕ್ಕ ಮಗನ್ ಕೇರ್ ಮಾಡ್ದಂಗ ಆಯ್ತು ನಾಯಿನ.
ಹಾ.
ಚೆನ್ನಾಗಿದೆ ಅಣ್ಣ ಸ್ಟೋರಿ, ಒಳ್ಳೊಳ್ಳೆ ಸ್ಟೋರಿ. ನಮ್ಮ ಕುಮಾರಣ್ಣ ಡೈಲಿ ನನ್ನ ಕಂಟೆಂಟ್ ಅಲ್ಲಿ ಇದ್ರೆ ನಿಮ್ಗಂತೂ ಫುಲ್ entertainment ಸ್ನೇಹಿತರೆ.
ನಿನ್ ಜೊತೆ ಎಷ್ಟ್ ಜನ ಅವ್ರು?
ನಮ್ಮ ಮಚ್ಚನ್ ತಲೆ ಕೂದಲು ನೋಡಿ, ಆಮೇಲೆ ಗಡ್ಡ ನೋಡಿ. ಮಚ್ಚ, ಯಾರಿಗಾನ ಪ್ರೇಮಿಗಳಿಗೆ ಜಾಗನಾರ ಕೊಡೋ ಪದೇನ.
ಯಾರು ಗೊತ್ತಲ್ಲ ಅಲ್ಲಿ.
ಇವನ ಅಡ್ಡ ಹೆಸ್ರೇ ಪದೇ ಅಂತ ಸ್ನೇಹಿತರೆ ನಾವಿಕ್ಕಿರೋದು. ಇವನು AC ಕೆಲಸ ಮಾಡ್ಸಕ್ ಬಂದವನೇ, AC ಆಗಿಲ್ಲ. ಅವ್ರ ಓನರು ಬೋಳ್ಬಂಡಪ್ಪನವ್ರು ಮುಂದೆ ಹೋಗ್ತಾ ಇದ್ದಾರೆ, ಅವ್ರದ್ದು ಕೆಲಸ ಆಗ್ತಾ ಇಲ್ಲ.
ಮತ್ತೆ ಗಾಡಿ ಚೆನ್ನಾಗಿ ಮಾಡ್ತಿದ್ದ.
ಹಾಂ, ಗಾಡಿ ಚೆನ್ನಾಗಿದೆ.
ಕೇಕ್ ಗೀಕ್ ಏನೂ ಬರ್ಬಾರ್ದು.
ಬೈ, ಹೆಂಗ್ ನೋಡ್ಕೊಂಡು ಹೋಯ್ತಾನೆ ನೋಡು.
ಈ ತರ ಮಗಲೇ ಇದೇ ತರ ಮೊನ್ನೆ ಮಂಜಾನ ಮಾಡಕ್ ಹೋದ ಒಬ್ಬಂಗೆ ಸೆಕ್ಯೂರಿಟಿ.
ಸ್ನೇಹಿತರೆ, ಇವತ್ತು ನಮ್ಮ ಕುಮಾರಣ್ಣಂಗೆ ಟೆನ್ಷನ್ ಆಗ್ಬಿಟ್ಟಿದೆ. ನನ್ನ ಫೋನ್ ಎತ್ತಿದ್ರೆ ಇನ್ನೇನೋ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಹಂಗಾಗಿ ಇವತ್ತಿನ ನಮ್ಮ ವ್ಲಾಗ್ನ ಕಾಫಿ ಜೊತೆ ಎಂಡ್ ಮಾಡೋಣ ಅಂದ್ಬಿಟ್ಟು ಕಾಫಿ ಕುಡಿಯೋಕೆ ನಿಂತಿದ್ದೀವಿ. ಓಕೆ ಸ್ನೇಹಿತರೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.